ಹಾಯ್ ಫ್ರೆಂಡ್ಸ್, ಹೇಮಾ ಶಿವ ವ್ಲಾಗ್ಸ್ಗೆ ಸ್ವಾಗತ. ನುಡಿ ಬೆಳಗು ಗವಿಸಿದ್ದೇಶ್ವರ ಸ್ವಾಮೀಜಿ ಬರೆದಿರುವಂಥದ್ದು 188ನೇ ಎಪಿಸೋಡು. ಪ್ರಜಾವಾಣಿಯಲ್ಲಿ ಇದು ಬಿತ್ತರಗೊಂಡಿದೆ. ಗುರು ಎಂದರೆ ಯಾರು? ಜೀವನದಲ್ಲಿ ಏನೇ ಕಷ್ಟ ಬಂದರೂ ತಾಳ್ಮೆಯಿಂದ ಇರಬೇಕು. ತಾಳ್ಮೆ ಇದ್ದವನು ಗುರು. ಯಾರ ಮನಸ್ಸು ದೊಡ್ಡದಿರುತ್ತದೆಯೋ ಅವನು ಗುರು. ಗುರು ಆಗಬೇಕು ಎಂದರೆ ಕಾವಿ ಹಾಕಬೇಕಿಲ್ಲ, ಹಿಮಾಲಯಕ್ಕೆ ಹೋಗಬೇಕಿಲ್ಲ. ಹಸಿದವನಿಗೆ ಒಂದು ತುತ್ತು ಅನ್ನ, ಬಾಯಾರಿದವನಿಗೆ ಒಂದು ಲೋಟ ನೀರು, ಕಷ್ಟ ಎಂದು ಬಂದವನ ಕಣ್ಣೀರು ಒರೆಸಿ ನಾನು ನಿನ್ನ ಜೊತೆ ಇದ್ದೇನೆ ಎಂದು ಹೇಳುವವನೇ ನಿಜವಾದ ಗುರು. ನನ್ನವರು ಎಂಬ ಭಾವನೆ ಬರಬೇಕು. ಅನ್ನವನ್ನು ಇಕ್ಕುವುದು, ನನ್ನಿಯನು ನುಡಿದಂತೆ ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಎಂದು ಸರ್ವಜ್ಞ ಹೇಳುತ್ತಾರೆ. ಯಾರು ಇನ್ನೊಬ್ಬರನ್ನು ನನ್ನವರು ಎಂದು ಅಪ್ಪಿಕೊಳ್ಳುತ್ತಾರೋ ಅವರು ಗುರು ಆಗುತ್ತಾರೆ. ಎಲ್ಲರನ್ನೂ ಅಪ್ಪಿಕೊಳ್ಳುವ ಗುಣ ಬೇಕು. ಗುರು ಎಂದರೆ ಲೋಕಹಿತವನ್ನು ಬಯಸುವವ, ಸದಾ ಸಮಾಜವನ್ನು ಮೇಲೆತ್ತಲು ಪ್ರಯತ್ನ ಮಾಡುವವ, ಹಗಲಿರುಳೆನ್ನದೇ ಸಮಾಜಕ್ಕಾಗಿ ದುಡಿಯುವವ ಗುರು. ನಿಮ್ಮ ಹೆಂಡತಿ ನಿಮಗೆ ಹೆಂಡತಿ ಯಾಕಾದಳು ಎಂದರೆ ನೀವು ಅವರಿಗೆ ತಾಳಿ ಕಟ್ಟಿದ್ದೀರಿ. ಅದೇ ರೀತಿ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೆ ನಿಮ್ಮ ಮಕ್ಕಳು. ಅಂದರೆ ಈ ಎಲ್ಲ ಸಂಬಂಧಗಳಿಗೆ ಒಂದು ಕಾರಣ ಇದೆ. ಆದರೆ ಗುರು ಮಾತ್ರ ನಿಮಗೆ ಯಾವುದೇ ಕಾರಣ ಇಲ್ಲದೆ ಬಂಧು ಆಗಿರುತ್ತಾನೆ. ಅದಕ್ಕೆ ಗುರುವನ್ನು ಅನಿಯಮಿತ ಬಂಧು ಎನ್ನುತ್ತಾರೆ. ತಾನೂ ಬೆಳೆಯುತ್ತಾನೆ, ತನ್ನ ಜೊತೆಗೆ ಸಮಾಜವನ್ನು ಬೆಳೆಸುತ್ತಾನೆ ಗುರು. ಯಾರು ಸಮಾಜಕ್ಕೆ ಉಪಯೋಗಿಯೋ ಅವನೇ ನಿಜವಾದ ಯೋಗಿ, ಲೋಕೋಪಯೋಗಿ. ಕೇವಲ ಭೌತಿಕವಾಗಿ ಅಲ್ಲ, ಮಾನಸಿಕವಾಗಿ, ವೈಚಾರಿಕವಾಗಿ ಮೇಲೆತ್ತಬೇಕು ಆತ. ಸಮಾಜದ ಎಲ್ಲರಲ್ಲಿ ಒಳ್ಳೆಯ ಭಾವನೆಯನ್ನು ತುಂಬಬೇಕು. ನಾನು ಸಣ್ಣವನಲ್ಲ, ಕನಿಷ್ಠ ಅಲ್ಲ, ನಾನು ಕೀಳಲ್ಲ, ನೀನು ದೊಡ್ಡವ, ನೀನು ಅತ್ಯಂತ ಉತ್ಸಾಹಿ, ನಿನ್ನಲ್ಲಿ ಸಾಮರ್ಥ್ಯ ಇದೆ ಎಂದು ಯಾವ ಗುರು ತನ್ನ ಶಿಷ್ಯರಲ್ಲಿ ವಿಚಾರ ಕ್ರಾಂತಿಯನ್ನು ತುಂಬುತ್ತಾನೆಯೋ ಅವನು ನಿಜವಾದ ಗುರು. ಈ ಜಗತ್ತಿನಲ್ಲಿ ಯಾವುದೂ ಸಣ್ಣದು ಅಲ್ಲ, ಯಾವುದೂ ದೊಡ್ಡದೂ ಅಲ್ಲ. ಸೂರ್ಯ ಬಹಳ ದೊಡ್ಡವ, ದೀಪ ಸಣ್ಣದು ಎನ್ನುವುದಕ್ಕೆ ಆಗದು. ಸೂರ್ಯ ಜಗತ್ತನ್ನೇ ಬೆಳಗಬಹುದು, ಆದರೆ ಸೂರ್ಯ ಮುಳುಗಿದ ಮೇಲೆ ಮನೆ ಬೆಳಗಲು ದೀಪವೇ ಬೇಕು. ಹೂವು ಬಹಳ ಚೆನ್ನಾಗಿದೆ, ಬೇರು ಕನಿಷ್ಠ ಎನ್ನಲಾಗದು. ಯಾಕೆಂದರೆ ಬೇರು ನೀರನ್ನು ಕಳಿಸದೇ ಇದ್ದರೆ ಹೂವು ಒಣಗಬೇಕಾಗುತ್ತದೆ.
ನಮ್ಮಲ್ಲಿ ಕೀಳರಿಮೆ ಇರಬಾರದು. ಶಿಷ್ಯನಲ್ಲಿ ಅರಿವನ್ನು, ವಿಚಾರವನ್ನು ಮೂಡಿಸುವವನು ನಿಜವಾದ ಗುರುವಾಗುತ್ತಾನೆ. ದೇವರು ನಿಜವಾಗಿ ಎಲ್ಲಿದ್ದಾನೆ ಎನ್ನುವುದನ್ನು ಜನರ ಹೃದಯದಲ್ಲಿ ತುಂಬಿ ಅಂತಹ ಕೆಲಸವನ್ನು ಗುರುಗಳಾದವರು ಮಾಡಬೇಕು. ಸಮಾಜವನ್ನು ಮೇಲೆತ್ತುವ ಕಾರ್ಯ ದೀನ ದಲಿತರು ಬಡವರಿಗೆ ಅನ್ನ, ಆಶ್ರಯ, ಅಕ್ಷರ, ಆಧ್ಯಾತ್ಮ ಕೊಡುವ ಮೂಲಕ ಅವನನ್ನು ಮೇಲೆತ್ತುವುದೇ ನಿಜವಾದ ಪೂಜೆ. ಇದನ್ನೇ ಬಸವಾದಿ ಶರಣರು ಪ್ರತಿಪಾದಿಸಿದರು. ಬಿದ್ದವರನ್ನು ಮೇಲೆತ್ತುವ ಕಾಯಕವೇ ನಿಜವಾದ ಪೂಜೆ. ಸಮಾಜದ ಸಾವಿರ ತಂದೆ ತಾಯಿಗಳಿಗೆ ಮಕ್ಕಳಾಗುವ ಸೌಭಾಗ್ಯ ಸನ್ಯಾಸಿಗಳದ್ದು. ಇದನ್ನು ಗುರುಗಳು ಅರ್ಥ ಮಾಡಿಕೊಳ್ಳಬೇಕು, ಭಕ್ತರು ಅರ್ಥ ಮಾಡಿಕೊಳ್ಳಬೇಕು. ಯಾವುದನ್ನು ನಿಷ್ಕೃಷ್ಟತೆಯಿಂದ ಕಾಣದಿರುವವನೇ ಗುರು. ಅರಿವು ಮೂಡಿಸುವವನೇ ನಿಜವಾದ ಗುರು.